ಅನಾದಿಕಾಲದಿಂದಲೂ ಡಿ.ಎಲ್ ನಾರಾಯಣಾಚಾರ್ಯರ ಪೂರ್ವಿಕರ ಸೇವೆಯನ್ನು ಸ್ವೀಕರಿಸುತ್ತಾ ಬಂದಿರುವ ಜಾಗೃತ ದೇವರು. ಅನೇಕ ಪವಾಡಗಳಿಗೆ ಸಾಕ್ಷಿಯಾದ ಸ್ವಾಮಿ ಭಕ್ತರ ಕೋರಿಕೆಗಳಿಗೆ ಸದಾ ಸ್ಪಂದಿಸುತ್ತಿದ್ದಾರೆ. ನಾರಾಯಣಾಚಾರ್ಯರು ಸ್ವಾಮಿಯ ಅನುಗ್ರಹದಿಂದ ಅಮೆರಿಕಾದ ದೇವಾಲಯದಲ್ಲಿ ಪ್ರಧಾನ ಅರ್ಚಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಈಗ ಅವರ ಸಹೋದರ ಡಿ.ಎಲ್ ನರಸಿಂಹಾಚಾರ್ಯರು ದೇವರ ಸೇವೆಗೆ ತಮ್ಮನ್ನು ಸಂಪೂರ್ಣವಾಗಿ ಸಮರ್ಪಿಸಿದ್ದಾರೆ. ಹೊಸ ಜೀವನ ಪ್ರಾರಂಭಿಸಲು ಅಥವಾ ವಿದೇಶ ಪ್ರಯಾಣದ ಸಂಕಲ್ಪವಿದ್ದರೆ ದಿಗಲಕೋಟೆಗೆ ಬನ್ನಿ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಗೆ ಅಭಿಷೇಕ ಮಾಡಿಸಿ, ತುಳಸಿ ಸ್ವೀಕರಿಸಿ, ಸಂಕಲ್ಪ ಮಾಡಿಕೊಳ್ಳಿ. ಸ್ವಾಮಿಯ ಅನುಗ್ರಹದಿಂದ ನಿಮ್ಮ ಕಾರ್ಯ ಯಶಸ್ವಿಯಾಗುವುದು ನಿಶ್ಚಿತ. ಇದು ಕೇವಲ ಒಂದು ಕ್ಷೇತ್ರವಲ್ಲ, ಇದು narasimha ನ ಜೀವಂತ ಸನ್ನಿಧಿ.
నిండుగా త్రిదండముతో నుదురు ఊర్ధ్వపుండ్రముతో కాషాయము దాల్చినట్టి కమలాక్షుని రూపంలో, నిండుగా త్రిదండముతో నుదురు ఊర్ధ్వపుండ్రముతో కాషాయము దాల్చినట్టి కమలాక్షుని రూపంలో వైష్ణవ తత్వము చాటిన యోగీశ్వరుడడుగో, రాముని బాటే తనదను రామానుజుడడుగో. వైష్ణవ తత్వము చాటిన యోగీశ్వరుడడుగో, రాముని బాటే తనదను రామానుజుడడుగో. శ్రీరాముని బాటలో శ్రీ లక్ష్మణ స్వామిగా జయ జయ రామానుజ జయ హో, జయ జయ రామానుజ జయ హో రామానుజ జయ జయ రామానుజ జయ హో. విశిష్టాద్వైతంబును చాటిన వాడడుగో, వైదిక ధర్మము నిలిపిన ఆచార్యుండడుగో. విశిష్టాద్వైతంబును చాటిన వాడడుగో, వైదిక ధర్మము నిలిపిన ఆచార్యుండడుగో. గోపురాణ తిరుమంత్రము చాటిన వాడడుగో, మోక్షానికి మార్గమైన రామానుజులరుగో. గోపురాణ తిరుమంత్రము చాటిన వాడడుగో, మోక్షానికి మార్గమైన రామానుజులరుగో. పరమగు గురుమూర్తిగా చెరగని శ్రీకీర్తిగా జయ జయ రామానుజ జయ హో, జయ జయ రంగనాథుడాశపడే ఎంబెరుమానారరుగో, కాంచీపుర వరదరాజు గాచిన వాడడుగో. రంగనాథుడాశపడే ఎంబెరుమానారరుగో, కాంచీపుర వరదరాజు గాచిన వాడడుగో. వెంకటేశు శంకు చక్రంబుల దాటడుగో, వెంకటనాథుని గురువగు రామానుజులరుగో. వెంకటేశు శంకు చక్రంబుల దాటడుగో, వెంకటనాథుని గురువగు రామానుజులరుగో. భూతిద్వయనాయక మోక్ష ప్రదాయక జయ జయ రామానుజ జయ హో. జయ జయ రామానుజ జయ హో రామానుజ జయ జయ రామానుజ జయ హో. అదిగదిగో యతి రామానుజ శేఖరుడడుగో, వైష్ణవ శంఖారావపు విష్ణు తేజమదిగో, భరతావని భావలహరి జ్ఞానధ్వజమదిగో, చెరగని చిరునవ్వుల శ్రీ భాష్యకారుడడుగో. జయ జయ రామానుజ జయ హో రామానుజ జయ జయ రామానుజ జయ హో. జయ జయ రామానుజ జయ హో రామానుజ జయ జయ రామానుజ జయ హో. జయ జయ
Jai Sriman Narayana, Jai Sriman Narayana, Jai Sriman.
ಲಕ್ಷ್ಮೀಪತೆ ಕಮಲನಾಭ ಸುರೇಶ ವಿಷ್ಣೋಃ ವೈಕುಂಠ ಕೃಷ್ಣ ಮಧುಸೂದನ ವಿಶ್ವರೂಪ ಬ್ರಹ್ಮಣ್ಯ ಕೇಶವ ಜನಾರ್ದನ ಚಕ್ರಪಾಣಿ ದೇವೇಶ ದೇಹಿ ಕೃಪಣಸ್ಯ ಕರಾವಲಂಬಂ lakshmi narasimha ಚರಣಾಬ್ದ ಮಧುರತೇನ ಸ್ತೋತ್ರಂ ಸುತಂ ಸುಖಕರಂ ಗುರುಶಂಕರೇಣ ಏತತ್ ಪಠಂತಿ ಮನುಜಾ ಹರಿಭಕ್ತಿಯುಕ್ತಾಃ ತೇ ಯಾಂತಿ ತತ್ಪದ ಸರೋಜ ಮಕಂದರೂಪಂ.
ಗಂ narasimha
ನಮಸ್ತೆ, ನನ್ನ ಹೆಸರು ಗೀತಾ ಆಂಜನೇಯ. ಇವತ್ತು ನಾನು ನಿಮಗೆಲ್ಲ ಒಂದು ವಿಶೇಷವಾದ ಸ್ಥಳಕ್ಕೆ ಕರೆದೊಯ್ಯಬೇಕು ಅನ್ನೋ ಆಸೆ ಇದೆ. ಈ ಕ್ಷೇತ್ರ ಬಂದು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದಿಗುಕೋಟೆ. ಈ ಕ್ಷೇತ್ರ ನನಗೆ ಬಹಳ ಒಂದು ಕುತೂಹಲ ತಂದಿದೆ. ಇದೊಂದು ದಿವ್ಯ ಕ್ಷೇತ್ರವಾಗಿದೆ. ಈ ದಿವ್ಯ ಕ್ಷೇತ್ರದ ಬಗ್ಗೆ ನಾವು ಇನ್ನೂ ಹೆಚ್ಚು ತಿಳ್ಕೊಳ್ಬೇಕು, ಬಂಧುಗಳಿಗೆ ಇದನ್ನು ತಿಳಿಸ್ಕೊಳ್ಬೇಕು ಅನ್ನೋ ಒಂದು ವಿಶೇಷ ಒಂದು ಸಂಕಲ್ಪದಿಂದ ನಾನು ಇಲ್ಲಿಗೆ ಬಂದಿದ್ದೀನಿ. ಈಗ ನಮ್ಮ ಜೊತೆ ಮಾಮ ಅವರಿದ್ದಾರೆ. ಮಾಮ, ನಿಮ್ಮ ಪರಿಚಯ ನೀವೇ ಮಾಡ್ಕೊಡಿ.
ನನ್ನ ಹೆಸರು ನರಸಿಂಹಾಚಾರ್ ಅಂತ. ನಮ್ಮ ತಂದೆ ಲಕ್ಷ್ಮೀ ನರಸಿಂಹಾಚಾರ್, ತಾಯಿ ಲಕ್ಷ್ಮೀದೇವಮ್ಮ. ನಾವು 6 ಜನ ಗಂಡು ಮಕ್ಕಳು, 2 ಹೆಣ್ಣು ಮಕ್ಕಳು. ನಮ್ಮ ತಂದೆ ಅಂದರೆ ತಾತ ರಾಮಾಚಾರ್, ಅವರ ತಂದೆ ನರಸಿಂಹಾಚಾರ್ ಅಂತ. ಅವರು ಸುಮಾರು ಒಂದು 300 ವರ್ಷಗಳ ಹಿಂದೆ ಅವರು ಇಲ್ಲಿ ಈ ದೇವಸ್ಥಾನ ಪೂಜೆ ಮಾಡ್ತಾಯಿದ್ರು. ಅವರು ಮೊದಲು ಅವರ ತಂದೆ ಮೊದಲು ಪೂಜೆ ಮಾಡ್ಕೊಂಡು ಬರ್ತಾಯಿದ್ರು. ಆದರೆ ನಮಗೆ ಜ್ಞಾಪಕ ಇರೋ ಪ್ರಕಾರ ನಮ್ಮ ಮುತ್ತಾತ ನರಸಿಂಹಾಚಾರ್ ಅಂತ ಅವರು ಈ ದೇವಸ್ಥಾನ ಪೂಜೆ ಮಾಡ್ಕೊಂಡು ಬರ್ತಾ ಇರಬೇಕಾದ್ರೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರಿಗೆ ಅವ್ರಿಗೆ ಪ್ರತ್ಯಕ್ಷ ಆಗಿ ಕಾಣಿಸ್ಕೊಂಡಿದ್ದಾರೆ. ಇಲ್ಲಿ ನಮ್ಮದೊಂದು ಈ ದೇವಸ್ಥಾನಕ್ಕೆ ಒಂದು ಬೇಚಾರ್ ಗ್ರಾಮ ಇದೆ, ಪಾತಕೋಟೆ ಅಂತ. ಅಲ್ಲಿ ಆಲೆ ಮನೆ ನಡೀತಾ ಇರಬೇಕಾದ್ರೆ ಇವರು ಹೋಗಿ ಅಲ್ಲಿ ಕಬ್ಬು ಮತ್ತು ಬೆಲ್ಲ ಕೊಡಿ ಅಂತ ಕೇಳಿದಾಗ ಅಲ್ಲಿ ಆ ಮಾಲೀಕರು, ಆಲೆ ಮನೆ ನಡೆಸ್ತಾ ಇರೋ ಮಾಲೀಕರು, ಇವತ್ತು ದೇವರ ಉಂಟೆ ಅಂತಿದೆ, ಅದರಿಂದ ನಾವು ಏನು ಕೊಡೋಕ್ಕಾಗಲ್ಲ ಅಂತ ಹೇಳಿದಾಗ ಅಲ್ಲಿ ಈ ದಾರಿ ಮಧ್ಯದಲ್ಲಿ ಒಂದು 2 ಕಿಲೋಮೀಟರ್ ಮಧ್ಯದಲ್ಲಿ ಒಂದು ಗವಿಶೆಟ್ಟು ಬಾವಿ ಅಂತಿದೆ. ಅಲ್ಲಿ ಹೋಗಿ ಒಂದು ಬಲಸುತ್ತ ಸುತ್ತಿ ಪರಮಾತ್ಮ ಅಂತ ಅಂದಾಗ ಆ ಒಂದು ಆಲೆ ಮನೆ ದಗದಗ ಅಂತ ಉರಿತಾ ಇರಬೇಕಾದ್ರೆ ಅಲ್ಲಿಂದ ಅಯ್ಯೋ ಆ ಸ್ವಾಮಿ ಬಂದರು, ನಾವು ಈ ಥರ ಕೇಳಿದಾಗ ಇವತ್ತು ಕೊಡೋಕ್ಕಾಗಲ್ಲ ಅಂತ ಹೇಳಿದ್ವಿ, ಇದರಿಂದ ಇಲ್ಲಿ ಉರಿತಾ ಇದೆ, ಹೋಗಿ ಆ ಸ್ವಾಮಿ ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತೇಳಿ ಅಲ್ಲಿ ದೊಡ್ಡವರು ಹೇಳಿದಾಗ ಅವರು ಓಡ್ ಬಂದು ಸ್ವಾಮಿಗೆ, ಸ್ವಾಮಿ ನಮ್ಮ ತಪ್ಪಾಯಿತು, ಕ್ಷಮಿಸಬೇಕು ಅಂತ ಹೇಳಿದಾಗ ಮತ್ತೆ ನಮ್ಮ ಮುತ್ತಾತ ನರಸಿಂಹಾಚಾರ್ಯ ಅವರು ಮತ್ತೆ ಎಳ್ಸುತ್ತ ಸುತ್ತಿ ಭಗವಂತನ ಮಾತಾಡಿಸಿದ್ದಾರೆ. ಅಂತಹ ನಮ್ಮ ಮುತ್ತಾತ ನರಸಿಂಹಾಚಾರ್ಯ ಭಗವಂತ ಮಾತಾಡಿದ್ದಾರೆ. ಅಂತಹ ಒಂದು ಮಹಿಮೆ ಈ ದೇವರ ಕ್ಷೇತ್ರದಲ್ಲಿ ಇದೆ. ಅಂತಹ ಲಕ್ಷ್ಮೀ ನರಸಿಂಹಸ್ವಾಮಿ ಸುಮಾರು 500 ವರ್ಷಗಳಿಂದ ಇಲ್ಲಿ ಪೂಜೆ ಮಾಡ್ಕೊಂಡು ಬರ್ತಾ ಇದ್ವಿ. ಆದರೆ ಈ ದೇವರ ಮಹಿಮೆ ಏನು ನಾವು ಅಂದ್ಕೊಳ್ತೀವೋ ಅದು ನೆರವೇರುತ್ತೆ. ಬಹಳ ಶಕ್ತಿಶಾಲಿಯಾದ ಪರಮಾತ್ಮ. ಅಂತಹ ಒಂದು ಕೃಪಾ ಕಟಾಕ್ಷ, ಯಾವುದೇ ದೋಷ ಇರಲಿ, ನವಗ್ರಹಗಳ ದೋಷ ಇರಲಿ, ಏನೇ ಇರಲಿ ನಿವಾರಣೆ ಆಗುತ್ತೆ. ಅಂತಹ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಕೋಟೆ. ಪ್ರಿಯ ಭಕ್ತಾದಿಗಳಲ್ಲಿ ವಿನಂತಿ, ಶ್ರೀಮತ್ ಕರ್ನಾಟಕ ರಾಜ್ಯ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲ್ಲೂಕು ಪೆದ್ದೂರ್ ಮಂಡಲ್ ವ್ಯಾಪ್ತಿಯಲ್ಲಿರುವ ದೇವಕೋಟೆ ಗ್ರಾಮದಲ್ಲಿ ಅನಾದಿ ಕಾಲದಿಂದ ನೆಲೆಸಿರುವ ಶ್ರೀ ಲಕ್ಷ್ಮೀ narasimha swamy ಸದಾ ಸೌಂದರ್ಯದಿಂದ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಂಡು ಇಲ್ಲಿ ಆನಂದ ನೆಲೆಸಿದ್ದಾರೆ. ಈ ಲಕ್ಷ್ಮೀ ನರಸಿಂಹಸ್ವಾಮಿ ಒಂದು ಮಹಿಮೆ ಏನು ಅಂತಂದರೆ, ಫಾಲ್ಗುಣ ಮಾಸ ಶುಕ್ಲಪಕ್ಷ ಪೌರ್ಣಮಿ ದಿವಸ ಇಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಗೆ ಕದಿರು ಹುಣ್ಣಿಮೆ ಪ್ರಯುಕ್ತ ಬ್ರಹ್ಮರಥೋತ್ಸವ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇಲ್ಲಿ ಸಾವಿರಾರು ಜನ ಭಕ್ತಾದಿಗಳು ಬಂದು ಭಗವಂತನ ದರ್ಶನವನ್ನು ಪಡೆಯುತ್ತಿದ್ದಾರೆ. ಈ ದೇವಸ್ಥಾನದ ಮಹಿಮೆ, ನಾವು ಭಕ್ತಾದಿಗಳೆಲ್ಲ ಮೊದಲು ಕದಿರಿ ಅಂದರೆ ಕಾದ್ರಿ ಕದಿರಿಗೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ರು. ಆದರೆ ಸುಮಾರು 500 ವರ್ಷಗಳ ಹಿಂದೆ ಇಲ್ಲಿ ವಿಜಯನಗರ ಸಾಮ್ರಾಜ್ಯದ ಸಮಯದಲ್ಲಿ ಇಲ್ಲಿ ಈ ಪ್ರಾಂತ್ಯದಲ್ಲಿ ಪೋಲನಾಯಕುಡು ಅಂತ ಒಬ್ಬ ಪಾಳೆಗಾರ ಇದ್ದ. ಅವನಿಗೆ ಇಬ್ಬರು ಮಕ್ಕಳು, ವೀರನಾಯಕ, ಕದಿರ್ನಾಯಕ ಅಂತ. ವೀರನಾಯಕ ಯವಕೋಟೆ ಶ್ರೀ lakshmi ಶ್ರೀ ವೀರನಾರಾಯಣ ಸ್ವಾಮಿ ದೇವರ ಭಕ್ತ. ಅವರಿಗೆ 16 ಬೇಚಾರು ಗ್ರಾಮಗಳಿದೆ. ಇನ್ನು ಈ ದಿಗವಕೋಟೆ ಲಕ್ಷ್ಮೀನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ತಮ್ಮನಾದ ಕದಿರಿ ನಾಯಕ 16 ಗ್ರಾಮಗಳನ್ನು ಇಲ್ಲಿ ಪರಿಪಾಲನೆ ಮಾಡಿಕೊಂಡು ಈ ಪ್ರಾಂತ್ಯದಲ್ಲಿ ಏನು ಈ ಕಳ್ಳರ ಒಂದು ಮುಠ ಅವರನ್ನು ಧ್ವಂಸ ಮಾಡಿ ಅವರನ್ನು ನಾಶ ಮಾಡಿ ಇಲ್ಲಿ ಆನಂದ ಇರ್ತಾ ಇದ್ದ. ಹೀಗಿರಬೇಕಾದ್ರೆ ಪ್ರತಿ ವರ್ಷವೂ ಫಾಲ್ಗುಣ ಮಾಸ ಶುಕ್ಲಪಕ್ಷ ಹುಣ್ಣಿಮೆ ದಿವಸ ಕದಿರಿ ಹುಣ್ಣಿಮೆ ಕದಿರಿಗೆ ಹೋಗ್ಬಿಟ್ಟು ಬರ್ತಾ ಇದ್ದ. ಒಂದ್ಸಲ ಏನಾಯಿತು, ಈ ಕದಿರಿ ಹುಣ್ಣಿಮೆ ದಿವಸ ತನ್ನ ಹೆಂಡತಿಗೆ, ತನ್ನ ಇಬ್ಬರು ಹೆಂಡತಿಯರು, ಒಬ್ಬ ಹೆಂಡತಿಗೆ ಹುಷಾರಿಲ್ಲದೆ ಜ್ವರದಿಂದ ನರಳ್ತಾ ಇರಬೇಕಾದ್ರೆ ಆವತ್ತು ಪರಮಾತ್ಮ ನಾನು ನಿನ್ನ ಸನ್ನಿಧಿಗೆ ಬರೋಕ್ಕಾಗೋದಿಲ್ಲ ಅಂಥೇಳಿ ರಾತ್ರಿ ಸ್ವಪ್ನ ನಿದ್ದೆಯಲ್ಲಿ ಮಲ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ಮಲ್ಕೊಂಡ. ರಾತ್ರಿ ನಿದ್ದೆಯಲ್ಲಿ ಸ್ವಪ್ನದಲ್ಲಿ ಪರಮಾತ್ಮ, ನೀನು ಅಷ್ಟು ದೂರ ಬರಬೇಕಾಗಿಲ್ಲ, ನಾನು ಇಲ್ಲಿ ದಿಗವಕೋಟೆ ಗ್ರಾಮದಲ್ಲಿ ಆ ಹುತ್ತದಲ್ಲಿ ಏನು ಸಾಲಿಗ್ರಾಮ ರೂಪದಲ್ಲಿ ಹುತ್ತದಲ್ಲಿದ್ದೀನಿ, ನೀನು ಆ ಹುತ್ತದಲ್ಲಿ ದೇವಸ್ಥಾನ ಕಟ್ಟಿಸಿ ಉತ್ತರಕ್ಕೆ ಬಾಗಿಲಿಡು, ನಾನು ನಿನ್ನನ್ನು ಕಾಪಾಡ್ಕೊಂಡು ಬರ್ತೀನಿ ಅಂಥೇಳಿ ಆ ಪರಮಾತ್ಮ ಕದ್ರಿ ನರಸಿಂಹಸ್ವಾಮಿನೇ ಸ್ವಪ್ನದಲ್ಲಿ ಹೇಳಿದ್ದು. ಅದನ್ನು ಈ ವೃತ್ತಾಂತವನ್ನೆಲ್ಲ ಸ್ವಪ್ನದಲ್ಲಿ ಏನು ವೃತ್ತಾಂತ ಆಯಿತು ಅದನ್ನು ಬೆಳಗ್ಗೆ ಎದ್ದು ದಂಡನಾಯಕನಿಗೆ ಹೇಳಿದ. ದಂಡನಾಯಕ ಮತ್ತು ಈ ಕದಿರಿನಾಯಕ ಇಬ್ಬರು ಬಂದು ಈಗಿರುವ ಜಾಗ ಏನಿದೆ ಲಕ್ಷ್ಮೀನರಸಿಂಹಸ್ವಾಮಿ ಈಗ ಸನ್ನಿಧಿ ಏನಿದೆ ಇಲ್ಲಿ ಹುತ್ತದಲ್ಲಿ ನೋಡಿದಾಗ ಒಂದು ಸಾಲಿಗ್ರಾಮ ಇದೆ. ಆ ಸಾಲಿಗ್ರಾಮ ಈಗಲೂ ಇದೆ. ಆ ಸಾಲಿಗ್ರಾಮ ತೋರಿಸ್ತೀನಿ. ಆ ಸಾಲಿಗ್ರಾಮ ಸುಮಾರು 500 ವರ್ಷಗಳ ಹಿಂದೆ ಇದ್ದ ಸಾಲಿಗ್ರಾಮ. ಆ ಪರಮಾತ್ಮ ಉತ್ತರಾಭಿಮುಖವಾಗಿ ಬಾಗಿಲಿಡು ಅಂತ ಹೇಳಿದ್ರು, ಅದರಂತೆ ಉತ್ತರಾಭಿಮುಖ ಬಾಗಿಲಿಟ್ಟಿದ್ದಾರೆ. ಆ ಪರಮಾತ್ಮ ಕಾಪಾಡ್ಕೊಂಡು ಬರ್ತಾ ಇದ್ದಾನೆ. ಇಲ್ಲಿ 9 ಹೆಡೆಗಳಿಂದ ಕೂಡಿರ್ತಕ್ಕಂಥ ಆದಿಶೇಷ ಇದ್ದಾನೆ. ಈ ಭಕ್ತಾದಿಗಳಿಗೆ ನವಗ್ರಹ ದೋಷಗಳು ಏನಾದರೂ ಇದ್ದರೆ ಪರಮಾತ್ಮನ ಒಂದು ಬಂದು ಪರಮಾತ್ಮನಿಗೆ ಭಕ್ತಿಯಿಂದ ಕೈ ಮುಗಿದರೆ ಸಾಕು, ಆ ಏನು ಕುಜದೋಷ, ಸರ್ಪದೋಷ ಮತ್ತು ಶನಿ ದೋಷಗಳು ನಿವಾರಣೆಯಾಗತ್ತೆ. ಅಂತಹ ಪರಮಾತ್ಮನ ಕೃಪಾ ಕಟಾಕ್ಷ ಭಕ್ತರಿಗೆಲ್ಲ ಸದಾ ಸೌಂದರ್ಯದಿಂದ ಇಲ್ಲಿ ನೆಲೆಸಿ ಎಲ್ಲ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಡ್ತಾ ಇದ್ದಾನೆ. ಅಂತಹ ಪರಮಾತ್ಮ ಶ್ರೀ ಲಕ್ಷ್ಮೀ narasimha swamy, ದಿಗವಕೋಟೆ ಶ್ರೀ ಲಕ್ಷ್ಮೀ narasimha swamy. ಜೈ ಶ್ರೀ ಲಕ್ಷ್ಮೀ narasimha, ಜೈ ಶ್ರೀ ಲಕ್ಷ್ಮೀ narasimha, ಜೈ ಶ್ರೀ ಲಕ್ಷ್ಮೀ narasimha. ನೋಡಿ, ಈ ಶುಕನಾಸಿ ಬಾಗಿಲಿಗೆ ದಶಾವತಾರಗಳನ್ನು ಮಾಡಿಸಿದ್ದೇವೆ. ಮತ್ಸ್ಯ, ಕೂರ್ಮ, ವರಾಹ, narasimha, ವಾಮನ, ಪರಶುರಾಮ, ರಾಮ, ಬಲರಾಮ, ಕೃಷ್ಣ, ಕಲ್ಕಿ ದಶಾವತಾರಗಳು ಮಾಡಿಸ್ಕೊಂಡು ಬಂದಿದ್ದೀವಿ.
ಗರ್ಭಗುಡಿ, ಶುಕನಾಸ ಮತ್ತು ರಂಗಮಂದಿರ ಅಂತ ಇದು. ಇಲ್ಲೂ ಸಹ ನಾವು ಈ ಕಂಬಗಳಲ್ಲೂ ಸಹ ದಶಾವತಾರಗಳನ್ನು ಮಾಡಿಸಿದ್ದೀವಿ ಯಥೇಚ್ಛವಾಗಿ ದಶಾವತಾರಗಳು. ಯಾಕೆಂದರೆ ಈ ದಶಾವತಾರಗಳಲ್ಲಿ ಪೂರ್ಣವಾದ ಅವತಾರ ರಾಮಾವತಾರ ಮತ್ತು ಕೃಷ್ಣಾವತಾರ. ಪುರುಷೋತ್ತಮ ರಾಮ, ಕೃಷ್ಣ ಶಿಷ್ಟರಕ್ಷಣ ದುಷ್ಟ ಶಿಕ್ಷಣ ಅಂತಹ ಅವತಾರಗಳನ್ನು ಇಲ್ಲಿ ಕಂಬದಲ್ಲೂ ಮಾಡಿಸ್ಕೊಂಡು ಬಂದಿದ್ದೀವಿ. ನೋಡಿ, ಪರಶುರಾಮ ಅವತಾರ, ಪರಶುರಾಮ ಅವತಾರ ಮತ್ತು ಆಂಜನೇಯ, ಇಲ್ಲಿ ಆಂಜನೇಯ, ಅಲ್ಲಿ ಗರುಡ, ಆಂಜನೇಯ ಗರುಡ ಕಲ್ಲುಗಳು ಸಹ.
ರಾಮ,
ಇದು ಕೂರ್ಮಾವತಾರ, ಕೂರ್ಮಾವತಾರ, ಅಲ್ಲಿ ರಾಮಾವತಾರ,
narasimha.
ಇದು ವರಾಹ ಅವತಾರ, ವರಾಹ ಅವತಾರ, ಇದು narasimha ಅವತಾರ, ಆಮೇಲೆ ಕೃಷ್ಣಾವತಾರ, ಪರಶುರಾಮ ಅವತಾರ, ಪರಶುರಾಮ ಅವತಾರ, ಇಲ್ಲಿ ಕಲ್ಕಾವತಾರ, ದಶಾವತಾರಗಳು ಮಾಡಿಸ್ಕೊಂಡು ಬಂದಿದ್ದೀವಿ. ಆಮೇಲೆ ಇಲ್ಲಿ ಗಾಯತ್ರಿ 24 ಬೀಜಾಕ್ಷರಗಳ ಪ್ರತೀಕವೇ ಮಹಾಮಂಟಪ ಅಂತೇಳಿ 24 ಕಂಬಗಳಿಂದ ಕೂಡಿದೆ. ಇಲ್ಲೂ ಸಹ ನಾವು ಅವತಾರ, ರಾಮಾವತಾರ, ಬಲ್ಮ ಅವತಾರ, ಕೃಷ್ಣ ಅವತಾರ ಅಲ್ಲಿ ನೋಡಿ ಪಕ್ಕದಲ್ಲೇ ಕಲ್ಕಿ ದಶಾವತಾರಗಳು. ಮತ್ತೆ ಇಲ್ಲಿ ಯಥೇಚ್ಛವಾಗಿ ಅನಂತ ಪದ್ಮನಾಭ ಸ್ವಾಮಿ ನಮ್ಮ ಕುಲದೈವ ಅಲ್ವಾ, ಅನಂತ ಪದ್ಮನಾಭ ಸ್ವಾಮಿ ಒಂದು ಇದು ಮಾಡಿದ್ವಿ. ಅದಾದ ಮೇಲೆ ಇಲ್ಲಿ ನಮ್ಮ ಪೂಜ್ಯ ಶ್ರೀ ರಾಮಾನುಜಾಚಾರ್ಯರನ್ನು ಸಹ ಇಲ್ಲಿ ರಾಮಾನುಜಾಚಾರ್ಯರು, ಎಂಬೆರುಮಾನಾರ್ ಅಂತ ಹೇಳ್ತಿರಲ್ಲ, ನಮ್ಮ ಒಡೆಯವರ್ ರಾಮಾನುಜಾಚಾರ್ಯರು ಇದು ಮಾಡಿಸಿದ್ವಿ. ಆಮೇಲೆ ನಮಗೆ ಗೋದಾಗ್ರಜ ಅಂತ ಹೆಸರು ಏನಿದೆ, ಆಂಡಾಳ್ ತಾಯಿಯ ಒಂದು ಕೃಪಾ ಕಟಾಕ್ಷ, ಆಂಡಾಳ್ದನು ಒಂದು ಇದು ಮಾಡಿಸಿದ್ವಿ. ಆಮೇಲೆ ನಮ್ಮ ಮುಖ್ಯವಾಗಿ ನಮ್ಮ ಗುರುಗಳು ಸವಿಸಾಯಿ ಸ್ವಾಮಿಗಳ ಒಂದು ವಿಗ್ರಹವನ್ನು ಕೆತ್ತನೆ ಮಾಡಿಸಿದ್ದೀವಿ. ಅದಾದ ಮೇಲೆ ಇನ್ನೊಂದು ಇದರಲ್ಲಿ ಇಲ್ಲಿ ನಮ್ಮಾಳ್ವಾರನ್ನು ಇಲ್ಲಿ ಪರಾಂಕುಶ ಮುನಿಗಳು ನಮ್ಮಾಳ್ವಾರನ್ನು ಇಲ್ಲಿ ಪರಾಂಕುಶ ಮುನಿಮ್ ಅಂತ ಬರುತ್ತೆ ನಮ್ಮ ಗುರು ಪರಂಪರೆಯಲ್ಲಿ, ಅದನ್ನು ಕೆತ್ತನೆ ಮಾಡಿಸಿದ್ವಿ. ಎಲ್ಲ ಪೂಜ್ಯ ಶ್ರೀ ಸವ್ಯಸಾಚಿ ಸ್ವಾಮಿಗಳ ಒಂದು ಕೃಪಾ ಕಟಾಕ್ಷದಿಂದ ಇವತ್ತು ಇದು 24 ಕಂಬಗಳಿಂದ ಕೂಡಿರ್ತಕ್ಕಂಥ ಮಹಾಮಂಟಪ, ಗಾಯತ್ರಿ ಮಂತ್ರದ 24 ಬೀಜಾಕ್ಷರಗಳ ಪ್ರತೀಕವೇ ಈ ಮಹಾಮಂಟಪ. ಅದು ಸವ್ಯಸಾಚಿ ಸ್ವಾಮಿಗಳ ಒಂದು ಕೃಪಾ ಕಟಾಕ್ಷದಿಂದ ಇದು ನೆರವೇರಿದೆ.
ತಿರುಪತಿಯಿಂದ ಯಾವುದು ವಿಗ್ರಹ ಕೊಡ್ತರು ಅಂತ ಹೇಳಿದ್ರು ಮಾಮ.
ತಿರುಪತಿಯಿಂದ ಈ ಗರುಡ, 4 ಅಡಿ ಗರುಡ.
ತಿರುಪತಿಯಿಂದ ನಿಮ್ಗೆ ಉಚಿತವಾಗಿ ಕೊಟ್ಟರು.
ಹೌದು, ಗರುಡ. ಆಮೇಲೆ ಇಲ್ಲಿ ಗರ್ಭಗುಡಿಗೆ ಏನಿದೆ ಗಜಲಕ್ಷ್ಮಿ ಇಲ್ಲಿಟ್ಟಿದೆ ನೋಡಿ. ಗರ್ಭಗುಡಿಗೆ ಏನಿದೆ ಗಜಲಕ್ಷ್ಮಿ ಇಲ್ಲಿ ನೋಡಿ, ಅದನ್ನ ಗರ್ಭಗುಡಿಗೆ ಇತ್ತು ಬಾಗಿಲ ಮೇಲೆ, ಅದನ್ನ ಇಲ್ಲಿಟ್ಟಿದೆ ನೋಡಿ ಗಜಲಕ್ಷ್ಮಿ. ಗಜಲಕ್ಷ್ಮಿ ಗರ್ಭಗುಡಿ ಇದ್ದಿದ್ದು ಇಲ್ಲೇ. ಎಲ್ಲ ಕಂಪ್ಲೀಟು ಗರುಡ ಮಂಟಪ ಎಲ್ಲ ಕಲ್ಲಿಂದಲೇ.
ಸಾಕಷ್ಟು ಕೆಲಸಗಳು ಮಾಡಿದ್ದೀರಿ ಮಾಮ. ಎಲ್ಲ ಮುಗಿತಾ ಇಲ್ಲ ಇನ್ನೂ ಏನಾದ್ರು ಕೆಲಸಗಳು ಬಾಕಿ ಇದಾವ?
ಅದೇ ಒಂದು ಕಾಂಪೌಂಡ್ ಆಗ್ಬೇಕು, ಕಾಂಪೌಂಡ್ ಆಗ್ಬೇಕು. ಇಲ್ಲಿ ಬಂದು ಮದುವೆಗಳೆಲ್ಲ ಆಗ್ತಾ ಇದೆ. ಅವರಿಗೆ ಒಂದು ಇಲ್ಲಿ ಒಂದು 35ಕ್ಕೆ 44 ಆ ಶೀಟ್ಗಳನ್ನು ಹಾಕಿದ್ದೀವಿ. ಇಲ್ಲಿ ಮತ್ತೆ ಬ್ರಹ್ಮರಥೋತ್ಸವ ಸಮಯದಲ್ಲಿ ಭಜನೆ ಮಾಡ್ತಾರೆ ರಾಮಕೋಟಿ ಅಲ್ಲಿ. ಆಮೇಲೆ ಇನ್ನು ಭಕ್ತರಿಗೆ ನಾವು ಬಂದಾಗ ನವಗ್ರಹಗಳಿಲ್ಲ ಅನ್ನೋದಾಗ್ಲಿ, ಆಮೇಲೆ ಅಶ್ವತ್ಥ ಕಟ್ಟೆ ಇಲ್ಲ ಅನ್ನೋದಾಗ್ಲಿ ಇರಬಾರ್ದು ಅಂತೇಳಿ ಕಲ್ಲಿನಲ್ಲೇ ಅಲ್ಲಿ ನವಗ್ರಹಗಳು, ಗಣಪತಿ ಮತ್ತೆ ಅಶ್ವತ್ಥ ಕಟ್ಟೆನೂ ಅಲ್ಲಿ ಕಲ್ಲಿನಲ್ಲೇ ಪ್ರತಿಷ್ಠೆ ಮಾಡಿದ್ವಿ. lakshmi. ಮತ್ತೆ ಇಲ್ಲಿ ವಿಶೇಷವಾಗಿ ಕಲ್ಯಾಣೋತ್ಸವ ಮಾಡೋದಕ್ಕೆ ಅಲ್ಲಿ ಈ ಕೆಳಗಡೆ ತೆಗೆಯೋದು ಬೇಡ, ಮೇಲೆ ತೆಗೀರಿ. ಕಲ್ಯಾಣೋತ್ಸವ ಅಲ್ಲೇ ಕಲ್ಯಾಣೋತ್ಸವ ಆಗೋದು. ಇದು ಮೇಲೇನೂ ತೆಗೀರಿ. ಕಂಬಗಳು ಈ 4 ತಗೊಳ್ಳಿ, 4 ತಗೊಳ್ಳಿ. ಇದೆಲ್ಲ ಆಂಧ್ರ ಕುಪ್ಪಂ ಸ್ಥಪತಿಯವರು ಬಂದು ಇದನ್ನು ಮಾಡಿದ್ದು. ಇದು ಕುಪ್ಪಮ್ಮು.
ಅಂದ್ರೆ ಕುಪ್ಪಮ್ಮ ಅವರ
ಇದಕ್ಕೆ ಮಾಯಲುಗು ಅಂತೇಳಿ ಸ್ಥಪತಿ, ಮಾಯಲುಗು ಅವ್ರು ತಮಿಳ್ನಾಡವರು, ಅವರೇ ಇದೆಲ್ಲ ಉಸ್ತುವಾರಿ ನೋಡಿಕೊಂಡು ಮಾಡಿಸಿದ್ದು ಮಾಯಲುಗು ಅಂತ. ಈಗ ಬೆಂಗಳೂರು ರಾಜಾಜಿನಗರದಲ್ಲಿದ್ದಾರೆ ಮಾಯಲುಗು ಅಂತ ಸ್ಥಪತಿ. ಸುಮಾರು ದೇವಸ್ಥಾನ ಕಟ್ಟಿಸಿದ್ದಾರೆ, ಸುಮಾರು 150 ದೇವಸ್ಥಾನಗಳು ಕಟ್ಟಿಸ್ಕೊಟ್ಟಿದ್ದಾರೆ. ಈ ಥರ ಒಳ್ಳೆ ಅನುಭವ ಇದೆ, ಒಳ್ಳೆ ವರ್ಕ್ಮೆನ್ಶಿಪ್ ಇದೆ, ಫಿನಿಶಿಂಗ್ ಇದೆ, ಒಳ್ಳೆ ಅನುಭವ ಅನಿಸ್ತು.
ಈ ಲಕ್ಷ್ಮೀನರಸಿಂಹಸ್ವಾಮಿ ದಿಗವಕೋಟೆ ಗ್ರಾಮ ಒಂದು ಕುಗ್ರಾಮ. ಇಲ್ಲೆಲ್ಲ ಬಡ ಜನರಿದ್ದಾರೆ. ಆದರೆ ಇಲ್ಲಿ ಭಕ್ತಾದಿಗಳು ಈ ದೇವಸ್ಥಾನ ಏನೋ ಒಂದು ಪುಣ್ಯದಿಂದ ಈ ಊರಲ್ಲಿ ಎಲ್ಲರೂ ಬಡವರೇ ಇರೋದು, ಎಲ್ಲ poverty line, below poverty line ಎಲ್ಲ ಭಕ್ತಾದಿಗಳೇ ಇರೋದು. ಆದರೂ ಸಹ ಈ ಒಂದು ಗ್ರಾಮದಲ್ಲಿ ಈ ಒಂದು ಕ್ಷೇತ್ರ, ಈ ಶ್ರೀ ಕ್ಷೇತ್ರ ಲಕ್ಷ್ಮೀನರಸಿಂಹಸ್ವಾಮಿ ಕ್ಷೇತ್ರ ಆಗಿದೆ. ಎಲ್ಲ ಭಕ್ತಾದಿಗಳು ಬರ್ತಾ ಇದ್ದಾರೆ. ಒಂದು ಏನು ಒಂದು ಆಸೆ ಅಂದರೆ, ಭಕ್ತಾದಿಗಳು ಬಂದು ಒಂದು ಕೈ ಏನು 9 ಎಡೆ ಕೂಡಿರ್ತಕ್ಕಂಥ ಲಕ್ಷ್ಮೀ ನರಸಿಂಹಸ್ವಾಮಿಯ ದರ್ಶನ ಭಾಗ್ಯವನ್ನು ಪಡೆದು ಅವರು ಜನ್ಮ ಪುನೀತರನ್ನಾಗಿ ಮಾಡಿಕೊಳ್ಳಬೇಕಾಗಿ ಪ್ರಾರ್ಥನೆ ಅಂಥೇಳಿ ಎಲ್ಲ ಭಕ್ತಾದಿಗಳು ಬರ್ತಾ ಇದ್ದಾರೆ. ಆದರೂ ಸಹ ಬಂದು ಪ್ರತಿನಿತ್ಯ ಬರಲಿ, ಬಂದು ನಮಸ್ಕಾರ ಮಾಡ್ಕೊಂಡು ಹೋದರೆ ಅವ್ರ ಕೋರಿಕೆಗಳು ನೆರವೇರುತ್ತೆ, ಯಾವ ದೋಷಗಳಿರಲ್ಲ. ಅಂತಹ ಒಂದು ಮಹಿಮೆ ನಮ್ಮ ಲಕ್ಷ್ಮೀ narasimha swamy ಕ್ಷೇತ್ರ. ಎಲ್ಲರಿಗೂ ಪರಮಾತ್ಮ ಒಳ್ಳೇದು ಮಾಡ್ತಾ ಇದ್ದಾನೆ. ಸರ್ವೇ ಜನೋ ಸುಖಿನೋ ಭವಂತು.
Srivaishnava Samagama.
ಶ್ರೀಮತೆ ರಾಮಾನುಜಾಯ ನಮಃ.